ಹಾಯ್ ಫ್ರೆಂಡ್ಸ್, ಆಕ್ಚುಲಿ ಇದು ನಮ್ಮ ಫ್ರೆಂಡ್ ಮನೆ ತೋಟ. ಇಲ್ಲಿ ಗಾರ್ಡನ್ ಎಂಟ್ರೆನ್ಸ್ ಅಲ್ಲಿ ನೀವು ನೋಡಬಹುದು, ಇದನ್ನ ಬಸಳೆ ಸೊಪ್ಪು ಅಂತ ಹೇಳ್ತೀವಿ, ಅದಿದೆ. ಆಮೇಲೆ ಈ ಕಡೆ ಆಲೋವೆರಾ ಗಿಡ ಇದೆ ನೋಡಿ. ಒಂದ್ಸಲ ನಾನು ತೋರಿಸ್ತೀನಿ. ಕೆಲವೊಂದು ಗಿಡಗಳದ ಹೆಸರು ನನಗೂ ಗೊತ್ತಿಲ್ಲ, ಸೊ ಸುಮ್ಮನೆ ಹೇಳಕ್ ಹೋಗಲ್ಲ. ನೀವು ನೋಡಿದೆಲ್ಲ ದಾಸವಾಳ, ವೆರೈಟೀಸ್ ಆಫ್ ದಾಸವಾಳ. ಇದು ಅಷ್ಟೇ ದಾಸವಾಳ. ಇಲ್ಲಿ ಮೇಲ್ಗಡೆ ಪಾಟ್ ಅಲ್ಲಿ ಬ್ರಹ್ಮಕಮಲ ಗಿಡ ಇದೆ, ಬಟ್ ಇವಾಗ ಆಗಿಲ್ಲ ಹೂವು. ಅಲ್ಲಿ ನೋಡಿ, ಬ್ರಹ್ಮಕಮಲ ಇದೆ. ಇದೆಲ್ಲ ಲೈಕ್ ಕ್ರೋಟನ್ ಗಿಡಗಳು, ಲೈಕ್ ಕಲರ್ ಕಲರ್ ಎಲೆಗಳು. ಇದು ದಾಸವಾಳ. ಹಾಗೇನೆ ಈ ಕಡೆ ಬಂದ್ರೆ ಇಲ್ಲಿ ವೆರೈಟೀಸ್ ಆಫ್ ದಾಸವಾಳ, ಅಂದ್ರೆ ಹೂವಿನ ಗಿಡ ಒಂದೇ ಇರೋದಾದ್ರೆ ಬೇರೆ ಬೇರೆ ವೆರೈಟೀಸ್ಗಳು ಇಲ್ಲಿ. ಇದು ದಾಸವಾಳನೇ, ಇದು ಅರಿಶಿನ, ಇದು ಕೆಂಪು ದಾಸವಾಳ, ಇದು ದಾಸವಾಳ, ಇದು ಕ್ರೋಟನ್ ಸ್ಟೈಲ್ಗೆ ಅಂತ ಹಾಕಿರೋದು. ಇದು ದಾಸವಾಳ ಗಿಡ. ಇದು ನೋಡಿ, ಇದೆಲ್ಲ ಪ್ಲಾಂಟ್ಸ್ ಎಷ್ಟು ಚೆನ್ನಾಗಿ ನೆಟ್ಟಿದಾರಲ್ವಾ. ಇನ್ನೊಂದು ಸರ್ಪ್ರೈಸ್ ಏನು ಅಂತ ಹೇಳಿದ್ರೆ, ಈ ದಾಸವಾಳ ನೋಡಿ ಹೆಂಗಿದೆ, ಯೆಲ್ಲೋ ಕಲರ್ ಇದೆ. ಆಮೇಲೆ ಇಲ್ಲಿ ನೋಡಿ ಗಿಡಗಳು. ಏನ್ ವಿಷಯ ಅಂತ ಹೇಳಿದ್ರೆ, ಆಕ್ಚುಲಿ ನಾನು ವಿಡಿಯೋ ಮಾಡಕ್ಕಂತ ಬಂದಿಲ್ಲ ಅವ್ರ ಮನೆಗೆ, ಲೈಕ್ ಏನೋ ಅಫಿಷಿಯಲ್ ಏನೋ ಮಾತಾಡಕ್ಕಂತ ಬಂದಿದ್ದೆ. ಅಷ್ಟೊತ್ತಿಗೆ ಲಾಸ್ಟ್ ಟೈಮ್ ಸರ್ ಅಂದ್ರು, ಒಂದ್ಸಲ ಮೇಲ್ಗಡೆ ನಾನು ಗಾರ್ಡನ್ ನೋಡ್ಕೊಂಡ್ ಬರ್ತೀನಿ ಅಂತ ಹೇಳಿದ್ದೆ. ಅವಾಗ ಗಾರ್ಡನ್ ನೋಡ್ಕೊಂಡ್ ಬರೋಣ ಅಂತ ಮೇಲೆ ಹತ್ತಿದ್ರೆ ಒಂದ್ಸಲ ಎಂಟ್ರಿ ಕೊಟ್ಟೆ ನೋಡಿ, ಇಲ್ಲಿ ರೋಸ್ ಗಿಡಗಳು ಹೆಂಗಿತ್ತಂದ್ರೆ ವಾವ್ ಜಸ್ಟ್. ಅಂದ್ರೆ ಇವತ್ತು ಮತ್ತೆ ಇನ್ನೊಂದ್ಸಲ ಬಂದಾಗ ಏನ್ ಮಾಡಿದೆ, ನನ್ನ ಹಸ್ಬೆಂಡ್ ಹಂಗೆ ಕರ್ಕೊಂಡ್ ಬಂದೆ. ಅವ್ರ ಹತ್ರ ಅಂದೆ, ಒಂದು ವಿಡಿಯೋ ಮಾಡಿ ನಮ್ಮ ಯೂಟ್ಯೂಬ್ ಚಾನಲ್ ಅಲ್ಲಿ ಅಪ್ಲೋಡ್ ಮಾಡೋಣವಾ ಅಂತ ಕೇಳಿದೆ. ಓಕೆ ಮಾಡು ಅಂತ ಹೇಳ್ಕೊಂಡು ಅವ್ರ ಮೊಬೈಲ್ ನನ್ನ ಕೈಲಿ ಕೊಟ್ರು. ಸೊ ಇವಾಗ ವಿಡಿಯೋ ಮಾಡ್ತಾ ಇದ್ದೀನಿ. ಇದು ವೆರೈಟೀಸ್, ಒಂದೊಂದು ಕಲರ್ ಇದೆ ರೋಸ್ ಗಿಡ ಇಲ್ಲಿ ನೋಡಿ. ಬಟ್ ಅದ್ರಲ್ಲಿ ಅಷ್ಟೇ, ಎರಡರಲ್ಲಷ್ಟೇ ಹೂ ಬಿಟ್ಟಿದೆ, ಮಿಕ್ಕಿದ್ರಲ್ಲಿ ಇನ್ ಬಿಡ್ಬೇಕಷ್ಟೇ. ಆಮೇಲೆ ಇಲ್ಲಿ ಸೇವಂತಿಗೆ ಗಿಡ ಇದೆ ನೋಡಿ, ಇನ್ನ ಬೆಳೀತಾ ಇದೆ, ಬೆಳೆಬೇಕಷ್ಟೇ. ಇಲ್ಲೊಂದು ಸೇವಂತಿಗೆ ಗಿಡ. ನಾವು ಬೇರೆ ಕಡೆ ಗಾರ್ಡನ್ ಹೋಗಿ ನೋಡೋಕ್ಕಿಂತ ಸುಮ್ಮನೆ ಮನೆಯಲ್ಲೇ ಒಂದು ಗಾರ್ಡನ್ ಮಾಡೋಣ ಅಂತ ಪ್ಲಾನ್ ಮಾಡ್ಕೊಂಡು ಮಾಡವ್ರೆ. ಟಾಪ್ ಫ್ಲೋರಲ್ಲಿ ಬಂದ್ಬಿಟ್ಟು ಫುಲ್ ಗಾರ್ಡನ್ ಮಾಡಿದ್ದಾರೆ ಇವರು. ಇಲ್ಲಿ ನೋಡಿ, ಇದು ನನ್ಗೆ ಅನ್ಸುತ್ತೆ ಇದು ತುಂಬೆ ಗಿಡ ತರನೇ ಇದೆ, ಸ್ಮೆಲ್ ತುಂಬೆ ತರನೇ ಇದೆ. ಬಟ್ ಇದು ಯಾವ ತರ ತುಂಬೆ ಅಂತ ನನಗೂ ಗೊತ್ತಿಲ್ಲ, ಆದ್ರೂ ನಿಮ್ಗೆ ತೋರಿಸ್ತೀನಿ. ನೀವು ನೋಡಿದ್ರೆ ಪರವಾಗಿಲ್ಲ, ನೋಡಿಲ್ಲ ಅಂದ್ರೆ ಒಂದ್ಸಲ ನೋಡಿ. ಇದೆಲ್ಲ ಸ್ಟೈಲ್. ಇದು ನೋಡಿ, ಡ್ರ್ಯಾಗನ್ ಫ್ರೂಟ್, ಪ್ಯಾಷನ್ ಫ್ರೂಟ್ ಅಂತೀವಲ್ಲ ಆ ಗಿಡ ನೋಡಿ. ಇದು ಯಾವ ಹೂ ಅಂತ ನನಗೂ ಗೊತ್ತಿಲ್ಲ, ಫಸ್ಟ್ ಟೈಮ್ ನೋಡಿದೆ. ಸೊ ತುಂಬಾ ಚೆನ್ನಾಗಿದೆ. ಇದು ಮಲ್ಲಿಗೆ ಹೂವು, ಮಲ್ಲಿಗೆ ಹೂವು ಗಿಡ. ಈ ಕಡೆ ಬಂದ್ರೆ ಜಸ್ಟ್ ಪ್ಲಾಂಟ್ಸ್. ಹಾಗೇನೆ ಇಲ್ಲಿ ದೊಡ್ಡ ಪಾಟಲ್ಲಿ ಯಾವುದೋ ಒಂದು ಫ್ರೂಟ್ ಗಿಡ ನೆಟ್ಟವ್ರೆ. ಅಲ್ಲೊಂದು ಸೀಬೆ ಹಣ್ಣು, ಪೇರಳೆ ಹಣ್ಣು ಅಂತೀವಿ, ಸೀಬೆ ಹಣ್ಣು ಅಂತೀವಿ.
ಸೊ ಈ ಕಡೆ ಏನು ಅಂತ ಹೇಳಿದ್ರೆ ಮಿನಿ ತೋಟ, ಬಾಳೆ ಗಿಡ ಚಿಕ್ಕದಾಗಿ ಪಾಟಲ್ಲಿ ಹಾಕವ್ರೆ. ಇಲ್ಲಿ ವೀಳ್ಯದೆಲೆ ಗಿಡಗಳು 1, 2, 3, 4, 5, 5 ಪಾಟಲ್ಲಿ ವೀಳ್ಯದೆಲೆ ಗಿಡಗಳನ್ನ ಹಾಕಿದ್ದಾರೆ. ತುಂಬಾ ಚೆನ್ನಾಗಿ ಬೆಳೆದಿದೆ. ಇಲ್ಲಿ ನೋಡಿ ತುಳಸಿ, ಕೃಷ್ಣ ತುಳಸಿ ಅಂತೀವಿ. ಇದು ವೀಳ್ಯದೆಲೆ, ಇದು ವೀಳ್ಯದೆಲೆ ಲಕ್ಷ್ಮಿ, ನಮ್ಮಮ್ಮ ಮಹಾಲಕ್ಷ್ಮಿ. ಇದು ನೋಡಿ, ಆಕ್ಚುಲಿ ಈ ಪ್ಲಾಂಟ್ ನೀವು ನೋಡಿರ್ತೀರಾ, ಇದು ಶುಗರ್ ಇರೋರಿಗೆ ತುಂಬಾ ಒಳ್ಳೆಯದು. ಎಲೆಯನ್ನ ಕಚ್ಚಿ ತಿಂತಾರೆ, ರಸ ಕುಡಿತಾರೆ. ಶುಗರ್ ಇರೋರು ತಿಂದ್ರೆ ತುಂಬಾ ಒಳ್ಳೆಯದು. ಇಲ್ಲಿ ನೋಡಿ, ಇಲ್ಲೊಂದು ಸೀಬೆ ಗಿಡ ಎಷ್ಟು ಚಿಕ್ಕದಿದೆ ಅಲ್ಲ, ಪುಟ್ಟದಾಗಿದೆ, ಎಷ್ಟು ಚೆನ್ನಾಗಿದೆ ಇದು ತುಳಸಿ. ಇನ್ನೊಂದು ಏನಂತ ಹೇಳಿದ್ರೆ, ಇಷ್ಟು ದೊಡ್ಡ ಪಾಟಲ್ಲಿ ಇಷ್ಟು ಚಿಕ್ಕ ನಿಂಬೆ ಹಣ್ಣಿನ ಗಿಡದಲ್ಲಿ ಎಷ್ಟು ನಿಂಬೆ ಹಣ್ಣಾಗಿದೆ ಅಂತ ನೀವೇ ನೋಡಿ. ಹೇಳಿದ್ರು ಇದು ದೊಡ್ಡ ನಿಂಬೆ ಹಣ್ಣು ಅಂತ. ಸೊ ನನಗೂ ಗೊತ್ತಿಲ್ಲ, ನಾನು ಫಸ್ಟ್ ಟೈಮ್ ನೋಡ್ಬಿಟ್ಟು ಶಾಕ್ ಆಗ್ಬಿಟ್ಟೆ. ಸೊ ನಾನು ಆ್ಯಕ್ಚುಲಿ ಈ ನಿಂಬೆ ಹಣ್ಣನ್ನು ನೋಡ್ಬಿಟ್ಟೆ ವಿಡಿಯೋ ಮಾಡೋಣ ಅಂತ ಡಿಸೈಡ್ ಮಾಡಿ. ಎಷ್ಟು ಚಿಕ್ಕ ಗಿಡದಲ್ಲಿ ಎಷ್ಟು ನಿಂಬೆ ಹಣ್ಣು ಬಿಟ್ಟಿದೆ ಅಂತ ಹೇಳಿ ಅಲ್ವಾ. ಇದನ್ನೆಲ್ಲ ನೋಡಿದ್ರೆ ನಾವು ಗಾರ್ಡನ್ ಮಾಡಬೇಕು ಅಂತ ಅನ್ಸುತ್ತೆ. ಇಲ್ಲ ನೋಡಿ ಪಪಾಯ ಗಿಡ, ಇದು ಅಷ್ಟೇ ನಿಂಬೆ ಹಣ್ಣು ಗಿಡ. ಇಲ್ಲೆಲ್ಲ ಏನಂತ ಹೇಳಿದ್ರೆ ಜಸ್ಟ್ ಮಾವಿನ ಹಣ್ಣು ಗಿಡ ನಾವು ಚಿಕ್ಕ ಪಾಟಲ್ಲಿ ಹಾಕಿದ್ದಾರೆ. ಮುಂದಕ್ಕೆ ತೋಟದಲ್ಲಿ ದೊಡ್ಡ ಮರವಾಗಿ ಬೆಳೀಲಿ ಅಂತ ಹಾಕಿದ್ದಾರೆ. ಇದು ಅರಿಶಿನ ಗಿಡ, ಅರಿಶಿನ ಅಂತೀವಿ, ಅರಿಶಿನ ಗಿಡ. ಇಲ್ಲಿ ಇದು ಚಕ್ಕೆ, ಚಕ್ಕೆ ಅಂತೀವಲ್ಲ, ಆ ಚಕ್ಕೆ ಗಿಡ. ಆಮೇಲೆ ಪಲಾವ್ ಎಲೆ ಅಂತೀವಲ್ಲ, ಅದೇ ಇದು. ಸೊ ಪುಟ್ಟದಾದ ತೋಟದ ಪುಟ್ಟದಾದ ವಿಡಿಯೋಗೆ ಎಲ್ಲರಿಗೂ ಸ್ವಾಗತ ಹೇಳಿ ಇನ್ನೊಂದು ಸಾರಿ ಹೇಳೋದು ಮರ್ತೋದೆ. ಇದು ನೋಡಿ ಪಲಾವ್ ಎಲೆ ಅಂತೀವಿ. ಆಕ್ಚುಲಿ ಇದು ಬಾಸುಮತಿ ಎಲೆ, ಬಾಸುಮತಿ ಗಿಡ ಅಂತಾರೆ. ಪಲಾವ್ ಆಗಿರ್ಲಿ, ಬಿರಿಯಾನಿ ಆಗಿರ್ಲಿ, ಇದಕ್ಕೆ ಹಾಕಿದ್ರೆ ಏನ್ ಘಮ ಘಮ ಅನ್ಸುತ್ತೆ ಅಂತ ಹೇಳಿದ್ರೆ ತುಂಬಾ ತುಂಬಾ ಚೆನ್ನಾಗಿ, ತುಂಬಾ ಟೇಸ್ಟೇ ಬೇರೆ ಇರುತ್ತೆ. ಸೊ ಓಕೆ ಫ್ರೆಂಡ್ಸ್, ಈ ಪುಟ್ಟದಾದ ವಿಡಿಯೋ ನೋಡ್ದ ನಿಮ್ಗೆಲ್ಲರಿಗೂ ಧನ್ಯವಾದ ಹೇಳ್ತಾ ಈ ವಿಡಿಯೋನ ಬಾಸುಮತಿ ರೈಸ್ ಎಲೆಯಲ್ಲಿ ಕ್ಲೋಸ್ ಮಾಡ್ತೀನಿ. Thank you, bye.